ಇವತ್ತು ಮಸಾಲ ಕಡಲೆ, ಇವತ್ತಂತೂ ಮಸಾಲೆ ಕಡ್ಲಿಕಾಳು ಮಾಡತ್ತಿದ್ರಿ. ಅದಕ್ಕೆ ಇನ್ನೂ ಮಾಡಬೇಕು, ಇನ್ನೂ ರೆಡಿ ಮಾಡಿ ಇಟ್ಕೊಂಡಿಲ್ಲ ಎಲ್ಲ. ಸ್ವಲ್ಪ ಇನ್ನೂ ರೆಡಿ ಮಾಡ್ಕೋಬೇಕು ಹಿಟ್ಟು. ಅದಿನ ಸಿಂಪಲ್ಲಾಗಿ ಮಾಡತ್ತೀನಿ, ಮತ್ತೇನು ಗ್ರ್ಯಾಂಡ್ ಏನೂ ಇಲ್ಲ ಅದಕ್ಕೆ. ಅಡಿಗೆ ಸಾಲಿ ಅಂತೂ ಗಂಟೆ ಹೊಡಿತಾಳೆ, ಚೆನ್ನಾಗಿ ಬಿಡ್ತು.
3 ಆಗ್ಯಾವ ಅಂತ ಹೇಳ್ತೀನಿ, 4:30 ಅಲ್ಲಕತ್ತಾನ.
ನಾಲ್ಕಲತ್ತಲ್ಲ ಟೈಮ್. ಹೋಗ್ಬೇಕು ನಾಳೆಗೆ ಹೊಲಕ್ಕೆ. ಏನು ಮಾಡ್ತೀರಿ? ಹೊಲಕ್ಕೆ ಹೋದ್ರಂತೂ ಏನು ಮಾಡೋದಾಗಂಗಿಲ್ರಿ. ಯಾಕಂದ್ರೆ ಈಗ ಮನೆಗಿದ್ದೀವಲ್ಲ, ಅದಕ್ಕೆ ಸುಮ್ಮ ಏನ್ರಿ ಮಾಡ್ಬೇಕಂತ ಹೇಳಿ ಕಿಸಿಂದು ಮಾಡತ್ತಿ. ಆ ಜಗ್ಗಿನ ಕೊಂಡೆ ಹುಚ್ಚೋದು ಇದಾಕ ಒಂದಿಷ್ಟು ಕಡ್ಲಿ ಇಟ್ರಿ, ಮತ್ತು ಒಂದಿಷ್ಟು ಶೇಂಗಾ ಅಂತೂ ಮೊದಲೇ ಒಡೆದು ಇಟ್ಟಿದ್ದನ. ಅದ್ರಾಗ ಬೇರೆ ಒಂದು ಕಪ್ ಆಯ್ತ್ರಿ, ಜಾಸ್ತಿ ಏನು ಹತ್ತಂಗಿಲ್ಲ ಅದಕ್ಕೆ, ಅಷ್ಟೇ ಒಂದು ಕಪ್ಪಿನಷ್ಟು ಹಾಕ್ತೀನಿ. ಯಾಕಂದ್ರೆ ಒಂದು ಸ್ವಲ್ಪ ಖಡಕ್ ಬರ್ತಾವಂತೇಳಿ ಹಾಕಾಕತ್ತೀನಿ. ಲೈಟ್ ಬೇರೆ ಇಲ್ಲ. ಕಡ್ಲಿ ಹಿಟ್ಟಿಗಾದ್ರೂ ಅಷ್ಟೇನು ಖಡಕ್ ಬರಂಗಿಲ್ಲ ಅವು, ಯಾಕಂದ್ರೆ ಶೇಂಗಾದ ಕಾಳು ಕಟ್ಟಿ ಕಟ್ಟಿ ಆಗ್ಬೇಕಲ್ಲ, ಹಂಗಾಗಿ ಒಂದು ಸ್ವಲ್ಪ ಅಕ್ಕಿ ಹಿಟ್ಟ ಮಿಕ್ಸ್ ಮಾಡತ್ತೀನಿ ಅದಕ್ಕೆ.
ಕಡಲೆಕಾಳು ಮಾಡಕ್ಕೆ ಏನೇನು ಬೇಕೋ ಎಲ್ಲ ತೊಗೊಂಡೀನಿ. ಒಂದು ಕಪ್ ಅಕ್ಕಿ ಹಿಟ್ಟ ಮತ್ತು ಒಂದು ಕಪ್ ಅಕ್ಕಿ ಹಿಟ್ಟ, ಒಂದು ಕಪ್ ಬೇಸನ್ ಹಿಟ್ಟ, ನಮ್ಗೆ ಎಷ್ಟು ಬೇಕಷ್ಟು ಉಪ್ಪು, ಖಾರ, ಒಂದಿಷ್ಟು ಕಲರ, ಶೇಂಗದ ಕಾಳು ತೊಗೊಂಡೀನಿ ರೀ. ಅಂದ್ರೆ ದಮ್ಮನ್ ಶೇಂಗದ ಕಾಳು ತೊಗೊಂಡಿದ್ದ. ಅದೊಂದು ನಿಂಬೆಕಾಯಿ, ಒಂದು ಸ್ವಲ್ಪ ಹುಳಿ ಹುಳಿ ಅಲ್ಲ ಅಂಥೇಳಿ ನಿಂಬೆ ಹಣ್ಣು ತೊಗೊಂಡಿದ್ದ. ಇವೆಲ್ಲನೂ ಈಗ ಒಂದ್ಸಲ ಮಿಕ್ಸ್ ಮಾಡ್ಕೊಂಬಿಡ್ತೀನಿ ರೀ.
ಮಸಾಲ ಕಡ್ಲಿಕಾಳು ಮಾಡಿ
ಮಸಾಲೆ ಕಳ್ಳಿಕಲ್ಲ ನಂಗೆ ಗೊತ್ತಾಗಲ್ಲ. ಅಯ್ಯೋ, ಹೊಡೆದು ಬಿಟ್ಟು
ಮೊದಲು ಒಂದು ಸ್ವಲ್ಪ ಕಡ್ಲಿ ಹಿಟ್ಟು ಹಾಕೋತೀನಿ ರೀ, ಎಷ್ಟು ಬೇಕಷ್ಟು. ಮತ್ತೆ ಹಿಂದ್ಗಡೆ ನೋಡಿ ಹಾಕೋತೀನಿ. ಇಲ್ಲ ಚಮಚ ಇತ್ತಲ್ಲ ಚೆನ್ನಾಗಿ, ಚಮಚ ಇದ್ರಾಗ ತಾ
ಇದ್ರಾಗ
ಡಬ್ಬದಾಗ ಇದ್ರಾಗ ಅದ್ರಾಗ ಇಲ್ಲಿ ಚಮಚ.
ಒಂದು ಕಪ್ಪಿನಷ್ಟು ಅಕ್ಕಿ ಹಿಟ್ಟ, ಅಂದ್ರೆ 2 ಚಮಚದ ಖಾರ ಅಂತೂ ಒಂದ್ ಸ್ವಲ್ಪ ಜಾಸ್ತಿ ಹಾಕೊಳತ್ತೀನಿ ನಾನು, ಯಾಕಂದ್ರೆ ಖಾರ ಜಾಸ್ತಿ ಉಂತಾರೆ ನಮ್ಮ ಮನ್ಯಾಗ. ಅದಕ್ಕಾಗಿ ಒಂದು ಸ್ಪೂನ್ ಒಂದು ಚಮಚದಷ್ಟು ಖಾರ ಹಾಕೊಂಡಿನಿ. ಇದಕ್ಕೆ ಒಂದು ಅರ್ಧ ನಿಂಬೆ ಹಣ್ಣು ಹಾಕೋತೇನೆ.
ಅರ್ಧ ಯಾಕೆ, ಪೂರನೇ ಹಾಕು.
ಹುಳಿ ಬಕ್ಕಳಾಗಲ್ಲ,
ಹುಳಿ ಹಾಕುದು, ಹುಳಿ ಆದ್ರೆ ಚಂದ.
ಅರ್ಧ ಹಿಂಡಿ ನೋಡಮ್ಮ ಹೆಂಗಾಗ್ತದ. ಅಲ್ಲ,
ಹ್ಞೂ, ನೀವು ಹುಳಿ ಉಣಲ್ಲ ಅಂದ್ರೆ ಅರ್ಧನೇ ಹಾಕ್ರಿ, ಉಣ್ತೀರಂದ್ರೆ.
ಹುಳಿ ಉಣಲ್ಲ ನಾವು ಜಾಸ್ತಿ, ಅದಕ್ಕಾಗಿ ಅರ್ಧನೇ ಹಾಕೋತೀನಿ. ಒಂದು ಅರ್ಧ ನಿಂಬೆ ಹಣ್ಣ, ನಿಂಬಿದ ರಸ ಹಾಕೋತೀನಿ ಹಣ್ಣು ಅಂತ ಹೇಳ್ತೀನಿ ನಾನು. ಒಂದು ಸ್ವಲ್ಪ ಹುಳಿ ಹುಳಿ ಟೇಸ್ಟ್ ಬರ್ಲತ್ತೆ ಹಾಕತ್ತೀನಿ. ನಮ್ಮ ಮನೆಗೆ ಜಾಸ್ತಿ ಹುಳಿ ಉಣಂಗಿಲ್ಲ. ಇದಕ್ಕೆ ಒಂದು ಸ್ವಲ್ಪ ಫುಡ್ ಕಲರ್ ಹಾಕತ್ತೀನಿ ರೀ,
ತಡಿತದಿಲ್ಲ.
ಯಾಕಂದ್ರೆ ಒಂದು ಸ್ವಲ್ಪ ಕಲರ್ ಕೊಳ್ಳಿ ಅಂತೇಳಿ ಹಾಕ್ಲತ್ತೀನಿ.
ಅದನ್ ಕಲವ.
ಈಗ ಇದಕ್ಕೆ ನೀರು ಹಾಕ್ಕೊಂಡು ಇಷ್ಟಿಷ್ಟು ಬೇಕು ಅಷ್ಟಿಷ್ಟು ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಬಂದ ನಮ್ಮ ಜಟು
ಹ್ಞೂ.
ಹಾ, ಕದ ಬರ್ತಿತ್ತವ.
ಮಸಾಲ ಕಡಲೆಕಾಳು.
ಏನ್ ಮಾಡತ್ತಿದೇವ?
ಓಯವ್ವ,
ಏನ್ ಮಾಡತ್ತೀರಿ ಯಾವ?
ನಿನಗ
ಮಸಾಲೆ
ನೀ ಬಂದ್ಯಪ್ಪ ಸಾಲಿದು. ಈಗ ಎಲ್ಲ ಹಿಟ್ಟಂತೂ ಮಿಕ್ಸ್ ಮಾಡೀನ್ರಿ, ಖಾರ ಉಪ್ಪ ಎಲ್ಲಾನು ಹಾಕಿ ಮಿಕ್ಸ್ ಮಾಡಿನಲ್ಲ.
ಖಾರ.
ಇದಕ್ಕ ಕಡ್ಲಿಕಾಳು ಹಾಕೋತೀನಿ ಈಗ. ಒಂದ್ ಸ್ವಲ್ಪ ಕಲರ್ ಫುಡ್ ಕಲರ್ ಭೀ ಹಾಕಿನಿ, ಯಾಕಂದ್ರೆ ಒಂದ್ ಸ್ವಲ್ಪ ಕಲರ್ ಕಾಣತ್ತದ.
ಕಡಲೆಕಾಳು, ಶೇಂಗಾಕಾಳು,
ಜಾಸ್ತಿ ಏನು ಫುಡ್ ಹಾಕಿಲ್ರಿ ನಾನು, ಸ್ವಲ್ಪ ಹಾಕಿದ.
ಕಡಲೆಕಾಳು, ಶೇಂಗಾಕಾಳು.
ಏನು ಉಪಯೋಗ?
ನಿಂಬೆ ಹಣ್ಣಂತೂ ಒಂದ್ ಸ್ವಲ್ಪನೇ ಹಿಂಡಿನ್ರಿ, ಒಂದ್ ಅರ್ಧದಷ್ಟು ಹಿಂಡಿನಿ.
ಅದು
ಶೇಂಗಾದ ಕಾಳು ಹಾಕೊಂಡ್ರಿ. ಈಗ
ಅದು.
ನೀ ಎಣ್ಣಾಗ ಬಿಡ್ತಾವ.
ಹ್ಞೂ.
ಕಿರಿಕಿರಿ ಪ್ಯಾಕೆಟ್ನಾಗಿಂತವ್ ಸಿಗ್ತಾವ ಲವ. ನೀನು ತಗೋತಿ ಅಲ್ಲಿ, ನೀನೇ ತಗೋತಿ ಜಗಪ್ಪ ಬೇರೆ ಕಲರ್.
ಈಗ ಚಂದಾಗಿ ಮಿಕ್ಸ್ ಮಾಡ್ಕೊಂಡೇನ್ರಿ. ಕಡಲೆ ಕಾಳು ಮಾಡಕ ಎಲ್ಲ ಖಾರ ಉಪ್ಪ ಒಂದ್ ಸ್ವಲ್ಪ ಭಾಳಷ್ಟೇನು ಜಾಸ್ತಿ ನೀರು ಹಾಕಿಲ್ಲ ನಾನು. ಯಾಕಂದ್ರೆ ಎಣ್ಣೆಗ ಬಿಡ್ಲಾಕತ್ತೀವಿ ಅಂದ್ರೆ ಹಿಟ್ಟು ಕಡಿಗಿ ಕಡ್ಲಿ ಕಾಳು ಕಡಿಗೆ ಅಂತಲ್ರಿ, ಹಾಗಾಗಿ ಒಂದ್ ಸ್ವಲ್ಪ ಗಟ್ಟಿನೇ ಇಟ್ಟಿದ್ ಹಿಟ್ಟ. ಈಗ ಒಲಿಪುಟ್ಟು ಮಾಡ್ಕೊಂಡು ಮಾಡಿ ಎಣ್ಣೆಗ ಬಿಟ್ಟು ಬಿಡ್ತೀನಿ ರೀ ಅವಕ್ಕೆ.
ಇದು ಬರ್ತದ ಆಡ್ಲತ್ತೀನ.
ಇದಕ್ಕೆ ಸೈಡಿಗೆ ಎತ್ತಿಟ್ಕೋತೀನಿ ರೀ. ಒಂದು 5 ನಿಮಿಷ ಮುಚ್ಚಣ ಮುಚ್ಚಿ ಬಿಡ್ತೀನಿ, ಯಾಕಂದ್ರೆ ಎಲ್ಲ ಹಿಟ್ಟ ಮತ್ತು ಹುಳಿ ಮಿಕ್ಸ್ ಆಲಿ. ಬಂದ್ ಮಾಡಿ
ಅಲ್ಲಿ ಅಲ್ಲಿ ಆಪಲ್ ಅಂಡೆ ಸೇಬು. APP ಅಲ್ಲಿ ಆಪಲ್ ಅಂಡೆ ಸೇಬು.
ಕಾಳಿಗಂತೂ ಎಲ್ಲ ಮಸಾಲೆ ಹಚ್ಚಿ ಮ್ಯಾಲ ಒಂದು ಸ್ವಲ್ಪ ಮತ್ತೆ ನಿಂಬಿಕಾಯಿ ಹಿಂಡಿ ಮುಚ್ಚಳ ಮುಚ್ಚಿ ಬಿಡ್ತೀನಿ ರೀ ಇದಕ್ಕೆ. ಯಾಕಂದ್ರೆ ಒಂದು 10 ನಿಮಿಷ ಎಲ್ಲ ಹೆಚ್ಚಗಳು ಒಂದು ಸ್ವಲ್ಪ ನೆನಿಲ್ಲ ಅಂತ ಹೇಳಿ ಕೆಸಿಂದ ಬಿಟ್ಟೀನಿ. ಹುಳಿ ಎಲ್ಲ ಹಾಕಿನಲ್ರಿ, ಅದಕ್ಕಾಗಿ ಉಪ್ಪು ಖಾರ ನೆನಿಲ್ಲ ಅಂತೇಳಿ ಒಂದು 10 ನಿಮಿಷ ಮುಚ್ಚಳ ಮುಚ್ಚಿ ಬಿಟ್ಬಿಡ್ತೀನಿ. ಆಮೇಲೆ ಎಣ್ಣೆ ಕೈ ತನಕ ಸ್ವಲ್ಪ ನೆನಿಬೇಕ್ರದು.
ಹಿಟ್ಟಂತೂ ನೆಂದದ್ರಿ. ಈಗ
ಎಣ್ಣೆ.
ಕೇಂಡ ಐತಲ್ಲ ಎಲ್ಲದ ಕೇಂಡ ಇಲ್ಲದ
ಹಾ, ಎಲ್ಲಿ ಹೋಗಿದೆ ಅದು ಕಾಲ?
ಅಳಗಾಡ್ಸಿ ಅದಕ್ಕ
ಹುಳ ಬಿಟ್ಟ ನೆತ್ತಿ ನನ್ನ ಹೆಸರ ತೋಣಿ ಹೇಳಮ್ಮ.
ಎಣ್ಣೆ ಹಚ್ಚಕ್ಕೆ ಅದ.
ಹಂಗೆ ಬಿಡ್ತಾನ.
ಸರಿ ಬಿಡು.
ಇದು ಕದ್ಕೊಂಡ
ಇವ ಈ ತರ ಎಣ್ಣೆ ಕುದಳಿಗೆ ಹೊಡ್ಕೊಂಡೆ ಅಂದ್ರೆ ಎಲ್ಲ ಪಳ್ಕ ಪಳ್ಕ ಕಡಿ ಕಡಿಗೆ ಆಗ್ಬಿಡ್ತಾರ ಶೇಂಗಾ ಶೇಂಗಾ. ಇಲ್ಲ ಅಂದ್ರ ಹಿಟ್ಟ ಅಂಟ್ಕೊಂಡಿದ್ದಿರ್ತದಲ್ರಿ, ಎಲ್ಲ ಮಿಕ್ಸ್ ಆಗ್ಬಿಡ್ತದ. ಹಿಂಗ ಬಜ್ಜಿ ಹ್ಯಾಂಗ ಆಗ್ತದ ಹಂಗ ಆಗ್ಬಿಡ್ತದ. ಅದಕ್ಕಾಗಿ ಎಲ್ಲ ಒಡಿಲತ್ತದ.
ಅದು ಸಿಗಲ್ಲ, ಇದು ಸಿಗಲ್ಲ.
ಏನ್ ಮಾಡಕತ್ತಿದಿ?
ಜರ ಸ್ವಲ್ಪ ಹೊಯ್ಯು.
ಏನ್ ಮಾಡಕತ್ತಿದಿ?
ಮಸಾಲೆ ಕಡ್ಡಿ ಕಾಳಂತೂ ಫುಲ್ ಕಡಕ್ ಆಗ್ಬಿಟ್ಟವ್ರಿ. ಯಾಕಂದ್ರ ಅಕ್ಕಿ ಹಿಟ್ಟು ಹಾಕಿನಲ್ರಿ ಅದಕ್ಕೆ, ಹಂಗಾಗಿ ದೌಡ್ ಕಡಕ್ ಆಗ್ಬಿಡ್ತಾವ ಅಕ್ಕಿ ಹಿಟ್ಟಿಗೆ. ಬರೀ ಕಡ್ಲಿ ಹಿಟ್ಟಿಗಂತೂ ಜಾಸ್ತಿ ಕಡಕ್ ಆಗಂಗಿಲ್ಲ ಅವು.
ನೋಡು.
ನಂಬಲ್ಲಿ ಅಂತೂ ಗಾಳಿ ಒಂದ್ ಸ್ವಲ್ಪ ಜಾಸ್ತಿ ಜೋರಾಗಿ ಬೀಳತ್ತಾರ, ಗಾಳಿನೇ ಭಾಳ ಅದ. ಇಲ್ಲಿ ಒಳಗ್ ಅಡಿಗೆ ಮಾಡತ್ತರೂ ಗಾಳಿ ಇಷ್ಟ ಹತ್ತಾಗತ್ತದ, ಅಷ್ಟ್ ಹತ್ಲಾತದ.
ಯಾವ ಯಾದ್ನ ಸುಟ್ಟಿದ ಅವನು ಯಾದ್ನ ಸುಟ್ಟಿದ. ನನಗ ನಮಗಿಲ್ಲ. ನಾಳೆ ಜಲ್ದಿ. ನಾವು ನಾಳೆ ಯಾದ್ನ ಸುಟ್ಟಿದ.
ಒಂದ್ ಸ್ವಲ್ಪ ಖಡಕ್ ಆಗ್ಯಾವ, ಹಂಗಾಗಿ ಶೇಂಗಾ ಹಾಕಿದ.
ಪೊಲೀಸ್ ಮಮ್ಮಿ ಅಂಡಿ ಐತಿ. ಇಲ್ಲ ಮಮ್ಮಿ.
ಮಸಾಲೆ ಕಡಲೆಕಾಳು ಮಾಡಿದ್ರಿ. ಫುಲ್ ಗರಿ ಗರಿ ಬಂದಂಗೆ ಬಂದರಿ, ಭಾಳ ಖಡಕ್ ಬಂದವ. ಇನ್ನೊಂದು ಸ್ವಲ್ಪ ಬಿಸಿ ಆಗದ ರೀ.